ಇತ್ತ ಮನೆಗೆ ಬಂದ ಅಪೇಕ್ಷಾ ರೂಮಿನೊಳಗಡೆ ಸೇರಿಕೊಂಡು ಬಾಗಿಲು ಹಾಕಿ ನಿಟ್ಟುಸಿರು ಬಿಟ್ಟಿದ್ಲು. ಸಿದ್ಧಾರ್ಥ್ ಜೊತೆಗೆ ನಡೆದ ಘಟನೆ ನೆನೆಸ್ಕೊಂಡು ಒಂದು ಕ್ಷಣ ಗಾಬರಿಯಾಯಿತು ಅಪೇಕ್ಷಾಗೆ. ಅಲ್ಲ, ಅವರು ನನಗೆ ಏನು ಮಾಡೋಕೆ ಬರ್ತಾಯಿದ್ರು? ಅವರು ಅವತ್ತು ಆ ಹುಡುಗಿ ಜೊತೆ ಅಷ್ಟು ಕೆಟ್ಟದಾಗಿ ನಡ್ಕೋತಾ ಇದ್ರು, ಇವತ್ತು ನನ್ನ ಜೊತೆ ಕೂಡ ಹಾಗೆ ಮಾಡೋಕೆ ಬಂದಿದ್ದು ಅನಿಸುತ್ತೆ ಅಂತ ಮತ್ತಷ್ಟು ಗಾಬರಿಯಾಯಿತು ಅಪೇಕ್ಷಾಗೆ. ಹಾಗೆ ಆಕಸ್ಮಿಕವಾಗಿ ಅವಳು ಅವನಿಗೆ ಚುಂಬಿಸಿದ್ದು ಕೂಡ ನೆನಪಾಯಿತು. ಅದು ನೆನೆಸ್ಕೊಂಡು ಅಪೇಕ್ಷಾಗೆ ಒಂಥರ ಆಯಿತು. ಪಕ್ಕದಲ್ಲಿದ್ದ ಟವಲ್ ತಗೊಂಡು ಅವಳ ತುಟಿನ ಚೆನ್ನಾಗಿ ಒರೆಸ್ಕೊಂಡ್ಲು. ತಕ್ಷಣವೇ ಅವಳಿಗೆ ಅವರ ಅಪ್ಪಾಜಿ ನೆನಪಾಯಿತು. ಪ್ರತಿದಿನ ಅಪ್ಪಾಜಿ ನನ್ನ ಕರ್ಕೊಂಡು ಹೋಗೋಕೆ ಬರ್ತಾಯಿದ್ರು, ಆದರೆ ಇವತ್ತು ಯಾಕೆ ಬರಲಿಲ್ಲ ಅಂತ ಗಾಬರಿ ಕೂಡ ಆಯಿತು. ಅವಳ ಹರಿದಿದ್ದ ಬ್ಲೌಸ್ ನೋಡಿಕೊಂಡು ಬೇಗನೆ ಬಟ್ಟೆ ಬದಲಾಯಿಸ್ಕೊಂಡು ಅಪ್ಪಾಜಿ ಎಲ್ಲೋದ್ರು ಅಂತ ರೂಮಿನಿಂದ ಹೊರಗಡೆ ಬಂದವಳಿಗೆ ಎದುರಾಗಿದ್ದು ಅವಳ ಅತ್ತಿಗೆ ಶೋಭಾ. ಅಪೇಕ್ಷಾ ಮುಖ ನೋಡ್ತಾ ಇದ್ದಾಗೆ ಶೋಭಾ ಅವಳ ಕೊಂಕು ಮಾತುಗಳನ್ನ ಶುರು ಮಾಡಿದ್ಲು. ಓಹೋ, ತೇರು ಊರೆಲ್ಲ ಸುತ್ತಕೊಂಡು ಇವಾಗ ಬಂದಿರೋ ಹಾಗಿದೆ, ಯಾವ್ಯಾವ ಬೀದಿ ಸುತ್ತಕ್ಕೆ ಹೋಗಿತ್ತೋ ತೇರು ಅಂತ ಅಣುಕಿಸಿ ಮಾತಾಡ್ತಾ ಅಪೇಕ್ಷಾ ಮುಖನ ನೋಡಿದ್ಲು. ಅಪೇಕ್ಷಾ ಅದ್ಯಾವ ಮಾತು ಅವಳ ಕಿವಿ ಮೇಲೆ ಬಿದ್ದೇ ಇಲ್ಲ ಅನ್ನೋ ಹಾಗೆ, ಅದಕ್ಕೆ ಅಪ್ಪಾಜಿ ಎಲ್ಲಿ, ಅವರು ನನ್ನ ಕರ್ಕೊಂಡು ಬರೋಕೆ ಬರ್ತೀನಿ ಅಂದಿದ್ರು, ಆದರೆ ಬರಲೇ ಇಲ್ಲ ಅಂತ ಕೇಳಿದ್ಲು. ಅದಕ್ಕೆ ಅವ್ರ ಅತ್ತಿಗೆ ಶೋಭಾ, ಹಾಂ, ನೀನು ಸಂಬಳ ತರೋಕೆ ಹೋಗಿದ್ಯಲ್ಲ, ಆ ಸಂಬಳ ಇಸ್ಕೊಂಡು ಬರೋಕ್ಕೆ ನಿಮ್ಮಪ್ಪ ಬರುವಾಗ ಬಿದ್ದು ಕಾಲು ಮುರ್ಕೊಂಡು ಆಸ್ಪತ್ರೆಯಲ್ಲಿ ಬಿದ್ದಿದ್ದಾನೆ ಅಂತ ಹೇಳಿದ್ಲು. ಅವ್ರ ಅಪ್ಪಾಜಿ ಕಾಲು ಮುರಿದಿದೆ ಅಂತ ಗೊತ್ತಾದ ತಕ್ಷಣ ಅಪೇಕ್ಷಾಗೆ ತುಂಬಾ ಗಾಬರಿ ಆಯಿತು. ಈಗ ಯಾವ ಆಸ್ಪತ್ರೆಯಲ್ಲಿದ್ದಾರೆ ಅದಕ್ಕೆ ಅಂತ ಕೇಳಿದ್ಲು. ಅವರಂಥವ್ರಿಗೆ ಅಂತಲೇ ಇದೆಯಲ್ಲ ಸರ್ಕಾರಿ ಆಸ್ಪತ್ರೆ, ಅದ್ರಲ್ಲಿ ಬಿದ್ದಿದ್ದಾನೆ ಹೋಗು ಅಂತ ಹೇಳಿ ಸೀದಾ ಒಳಗಡೆ ಹೋದ್ಲು. ಒಂದು ಕ್ಷಣ ಕೂಡ ಅಲ್ಲಿ ನಿಲ್ಲದ ಅಪೇಕ್ಷಾ ಒಂದೇ ಉಸಿರಿಗೆ ಆಸ್ಪತ್ರೆಗೆ ಬಂದಿದ್ಲು. ಅವಳ ತಂದೆಯ ಪರಿಸ್ಥಿತಿಯನ್ನು ನೋಡಿ ಅಪೇಕ್ಷಾಗೆ ಕಣ್ಣೀರು ಉಕ್ಕಿ ಬಂದಿತ್ತು. ಆಸ್ಪತ್ರೆ ಬೆಡ್ ಮೇಲೆ ಹಾಗೆ ಏನೋ ಯೋಚನೆ ಮಾಡಿಕೊಂಡು ಮಲಗಿದ್ದ ಅಪೇಕ್ಷಾ ತಂದೆ ಯಾರೋ ಬಂದಿರೋ ಹಾಗೆ ಅನಿಸಿ ತಿರುಗಿ ನೋಡಿದರು. ಅಲ್ಲಿ ಅಪೇಕ್ಷಾ ನಿಂತ್ಕೊಂಡು ಹತ್ಕೊಂಡು ನೋಡ್ತಾ ಇದ್ಲು ಅವ್ರ ತಂದೆನೇ. ಅದನ್ನು ನೋಡಿದ ಅಪೇಕ್ಷಾ ತಂದೆ ಬಾ ಪುಟ್ಟ ಅಂತ ಹತ್ತಿರಕ್ಕೆ ಕರೆದ್ರು. ಅವಳು ಅಳುತ್ತಲೇ ಅವ್ರ ತಂದೆ ಬಳಿಗೆ ಓಡಿ ಬಂದು ಅವರ ತಂದೆ ಎದೆಗೆ ಒರಗಿದ್ಲು. ಅಪ್ಪಾಜಿ, ನನ್ನಿಂದನೇ ನಿಮಗೆ ಹೀಗಾಗಿದ್ದು, ನೀವು ನನ್ನ ಕರ್ಕೊಂಡು ಬರೋಕೆ ಬರದೇ ಇದ್ದಿದ್ರೆ ಹೀಗೆ ಆಗ್ತಾ ಇರಲಿಲ್ಲ ಅಂತ ಅಳೋಕೆ ಶುರು ಮಾಡಿದ್ಲು.
ಅವಳ ತಲೆಯನ್ನು ನೇವರಿಸಿದ ಅಪೇಕ್ಷಾ ತಂದೆ, ಯಾಕೆ ಹಾಗೆ ಅನ್ಕೋತೀಯ ಪುಟ್ಟ, ಹೀಗೆ ಆಗಬೇಕು ಅಂತ ಇತ್ತು ಆಯಿತು, ಅದಕ್ಕೆಲ್ಲ ನಿನ್ನನ್ನು ಯಾಕೆ ಹೊಣೆ ಮಾಡ್ಕೋತೀಯ ಹುಚ್ಚಮ್ಮ, ಅಳ್ಬೇಡ, ಸುಮ್ಮನೆ ಇರು ಅಂತ ಸಮಾಧಾನ ಮಾಡಿದರು. ಅವತ್ತೆಲ್ಲ ಅಪೇಕ್ಷಾ ಅವಳ ತಂದೆನ ನೋಡಿಕೊಂಡು ಹಾಸ್ಪಿಟಲ್ನಲ್ಲೇ ಉಳ್ಕೊಂಡ್ಲು. ಇತ್ತ ಸಿದ್ಧಾರ್ಥ್ ಮಲಗಿದ್ದವನಿಗೆ ಎಚ್ಚರ ಆದಾಗ ಸಂಜೆ 6 ಗಂಟೆ ಆಗಿತ್ತು. ಹಾಗೆ ಕಣ್ಣು ಬಿಟ್ಟು ಟೈಮ್ ಎಷ್ಟು ಅಂತ ನೋಡಿ ಮತ್ತೆ ಹಾಗೆ ಕಣ್ಣು ಮುಚ್ಕೊಂಡು ಮಲ್ಕೊಂಡ. ಅವನಿಗೆ ಅವನು ಅಕಸ್ಮಾತಾಗಿ ಅಪೇಕ್ಷಾಗೆ ಚುಂಬಿಸಿದ್ದು ನೆನಪಾಯಿತು. ಅವನ ಹೊಟ್ಟೆಯಲ್ಲಿ ಚಿಟ್ಟೆ ಬಿಟ್ಟಂತಹ ಅನುಭವ, ಮೈಯೆಲ್ಲ ಮಿಂಚಿನ ಸಂಚಾರ. ಅವನ ಎದೆ ಬಡಿತ ಒಂದು ಕ್ಷಣ ಜಾಸ್ತಿಯಾಗಿತ್ತು. ಯಾಕೋ ಮಲ್ಕೊಳ್ಳೋಕ್ಕೆ ಸಾಧ್ಯನೇ ಆಗಲಿಲ್ಲ. ಮೇಲೆ ಎದ್ದು ಕುತ್ಕೊಂಡ. ಒಂದು ಪಿಲ್ಲೋನ ಅವನು ತೊಡೆ ಮೇಲೆ ಇಟ್ಕೊಂಡು, ಅಲ್ಲ ಏನಾಗಿದೆ ನನಗೆ, ಎಂತೆಂಥ ಹುಡುಗಿನ ನಾನು ನೋಡಿಲ್ಲ, ಆದರೆ ಇವಳು ನೋಡಿದರೆ ನನಗೆ ಯಾಕೆ ಹೀಗಾಗ್ತಿದೆ, ಎಷ್ಟೊಂದು ಜನಕ್ಕೆ ಕಿಸ್ ಕೂಡ ಮಾಡಿದ್ದೀನಿ, ಆದರೆ ಅವಳಿಂದ ನನಗೆ ಸಿಕ್ಕ ಮುತ್ತು ಮಾತ್ರ ಯಾಕೆ ಇಷ್ಟೊಂದು ನನ್ನನ್ನು ಕಾಡ್ತಿದೆ ಅಂತ, ಲೋ ಸಿದ್ದು ಏನಾಗಿದೆ ನಿನಗೆ ಅಂತ ಅವನನ್ನು ಅವನೇ ಪ್ರಶ್ನೆ ಮಾಡಿಕೊಂಡ. ಆದರೂ ಕೂಡ ಅವನಿಗೆ ಏನೂ ಅರ್ಥ ಆಗಲಿಲ್ಲ. ಅವಳು ನಮ್ಮಮ್ಮನ ಹಾಗೆ ಇರೋದಕ್ಕೆ ನನಗೆ ಹೀಗೆಲ್ಲ ಅನ್ನಿಸ್ತಿದೆ ಅಂತ ಸೀದಾ ಎದ್ದು ಕೆಳಗಡೆ ಬಂದ. ಸಿದ್ಧಾರ್ಥ್ಗೆ ಮನೆ ತುಂಬ ಆಳು ಕಾಳು ಇದ್ದರೂ ಕೂಡ ಅವನಿಗೆ ಅಡುಗೆ ಮಾಡೋದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು. ಅವನಿಗೆ ಬೇಕು ಅನ್ನಿಸ್ದಾಗೆಲ್ಲ ಒಂದೊಂದು ಸಲ ಏನಾದರೂ ಅಡುಗೆಗಳನ್ನ ಟ್ರೈ ಮಾಡ್ತಾ ಇದ್ದ. ಸೀದಾ ಕಿಚನ್ಗೆ ಹೋದವನೇ 2 ಕಪ್ ಕಾಫಿ ಮಾಡಿಕೊಂಡು ಅವರ ಅಜ್ಜಿ ರೂಮಿಗೆ ಹೋದ. ಅಲ್ಲಿ ಅವ್ರ ಅಜ್ಜಿ ಕಿಟಕಿಯಿಂದ ಆಚೆ ನೋಡಿಕೊಂಡು ಏನೋ ಯೋಚನೆ ಮಾಡ್ತಾ ಚೇರಿಗೆ ತಲೆ ಒರಗಿಸಿ ಹಾಗೆ ಕುತ್ಕೊಂಡಿದ್ರು. ಅವರ ಹತ್ರ ಹೋದ ಸಿದ್ಧಾರ್ಥ್, ತಗೋ ಸೀತು, ಬಿಸಿ ಬಿಸಿ ಕಾಫಿ ಕುಡಿ ಅಂತ ಕಾಫಿ ಕಪ್ನ ಅವ್ರ ಅಜ್ಜಿ ಕೈಗೆ ಇಟ್ಟ. ಏನೋ ಕಂದ, ಕಾಫಿ ಕುಡಿಬೇಕು ಅನ್ನಿಸ್ತಾ ಕೇಳಿದರೆ ಶಾಂತಮ್ಮ ಮಾಡ್ಕೊಂಬರ್ತಿದ್ರಪ್ಪ, ನೀನೇ ಮಾಡ್ಕೊಂಡು ಬಂದಿದ್ಯಾ, ಏನು ಸಮಾಚಾರ ಅಂತ ಸಿದ್ಧಾರ್ಥ್ ಮುಖನ ನೋಡಿದ್ರು ಅವರ ಅಜ್ಜಿ ಸೀತಾ ಲಕ್ಷ್ಮಿ ಅವರು. ಹಾಗೇನೂ ಇಲ್ಲ ಸೀತು, ಸುಮ್ಮನೆ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡಿಕೊಂಡು ನಿನಗೂ ಒಂದು ಕಪ್ ತಗೊಂಡು ಬಂದೆ ಅಂತ ಹೇಳ್ದ. ಕಾಫಿ ಕುಡಿದು ಮುಗಿಸಿದ ಸಿದ್ಧಾರ್ಥ್, ಸೀತು ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆಚೆ ಹೋಗಿ ಬರ್ತೀನಿ ಅಂತ ಸೀದಾ ಮೇಲೆದ್ದು ರೂಮಿಂದ ಹೊರಗಡೆ ಬಂದವನೇ ಕಾರ್ ಕೀ ತಗೊಂಡು ಸೀದಾ ಪಬ್ಗೆ ಹೋದ. ಅವನು ಪಬ್ಗೆ ಹೋಗೋ ಅಷ್ಟರಲ್ಲಿ ಅವನ ಫ್ರೆಂಡ್ಸ್ ಎಲ್ಲ ಅಲ್ಲಿ ಆಗಲೇ ಬಂದಿದ್ರು. ಸಿದ್ಧಾರ್ಥ್ ಬಂದಿದ್ದು ಕಂಡ ಅವನ ಫ್ರೆಂಡ್ ವಿಶಾಲ್ ಅವನ ಕೈಲಿದ್ದ ಎಣ್ಣೆ ಗ್ಲಾಸ್ನ ಸಿದ್ಧಾರ್ಥ್ಗೆ ಕೊಟ್ಟ. ಸಿದ್ಧಾರ್ಥ್ ಕೂಡ ಏನೂ ಮಾತಾಡದೆ ಸುಮ್ಮನೆ ಕುಡ್ದ. ಆದರೆ ಅದು ಸಿದ್ಧಾರ್ಥ್ಗೆ ಸಾಕು ಅನ್ನಿಸ್ಲಿಲ್ಲ.
ಸೀದಾ ಹೋಗಿ ಒಂದು ಫುಲ್ ಬಾಟಲ್ ತಗೊಂಡು ಬಂದು ತುಟಿ ಮೇಲೆ ಇಟ್ಟವನು ಅದು ಖಾಲಿ ಆಗೋವರೆಗೂ ಕೆಳಗಡೆನೇ ಇಳಿಸ್ಲಿಲ್ಲ. ಎಲ್ಲ ಖಾಲಿ ಆದಮೇಲೆ ಬಾಟಲ್ನ ಕೆಳಗಡೆ ಇಟ್ಟ ಸಿದ್ಧಾರ್ಥ್. ಅವನ ಫ್ರೆಂಡ್ಸ್ಗಳ ಜೊತೆ ಸೇರಿಕೊಂಡು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಹಾಗೆ ಡ್ಯಾನ್ಸ್ ಮಾಡ್ತಾ ಇದ್ದವನು ಅಲ್ಲೇ ಡ್ಯಾನ್ಸ್ ಮಾಡ್ತಾ ಇದ್ದ ಒಂದು ಹುಡುಗಿಗೆ ಕಿಸ್ ಮಾಡೋಕೆ ಹೋದ. ಅವಳು ಕೂಡ ತುಂಬ ಎಣ್ಣೆ ಕುಡಿದು ಟೈಟ್ ಆಗಿದ್ರಿಂದ ಅವಳು ಕೂಡ ಇವನಿಗೆ ಕಿಸ್ ಮಾಡಿದ್ಲು. ದೀರ್ಘಕಾಲ ಚುಂಬಿಸ್ತಾ ಇದ್ದ ಸಿದ್ಧಾರ್ಥ್ಗೆ ಅವನು ಆಕಸ್ಮಿಕವಾಗಿ ಅಪೇಕ್ಷಾಗೆ ಚುಂಬಿಸಿದ್ದು ನೆನಪಾಗಿ ಆ ಹುಡುಗಿಯಿಂದ ದೂರ ನಿಂತ್ಕೊಂಡ. ಅವಳು what happen ಅಂತ ಅವನ ಮುಖನ ನೋಡಿದ್ಲು. ನಥಿಂಗ್ ಅಂತ ಅವಳಿಂದ ದೂರ ಸರಿದ ಸಿದ್ಧಾರ್ಥ್. ಥೋ, ಏನಾಗಿದೆ ನನಗೆ ಅಂತ ಅವನಿಗೆ ಅರ್ಥ ಆಗ್ತಾ ಇಲ್ಲ. ಯಾಕೋ ಅಲ್ಲಿರೋಕೆ ಕೂಡ ಇಷ್ಟ ಆಗದೆ ಸೀದಾ ಪಬ್ಬಿಂದ ಹೊರಗಡೆ ಬಂದ ಸಿದ್ಧಾರ್ಥ್. ಎಣ್ಣೆ ಮತ್ತಲ್ಲಿ ಗಾಡಿ ಓಡಿಸ್ಕೊಂಡು ಸೀದಾ ಮನೆ ಹತ್ರ ಬಂದ ಸಿದ್ಧಾರ್ಥ್ ಸೀದಾ ಅವನ ರೂಮಿಗೆ ಹೋದ. ಬೆಡ್ ಮೇಲೆ ಹಾಗೆ ಮಲ್ಕೊಂಡ. ಹುಡುಗಿರ್ನ ನೋಡಿದ್ರೆ ನನಗೆ ಅವರು ಇರೋದೇ ಎಂಜಾಯ್ ಮಾಡಿಕೊಂಡು ಇರೋಕೆ ಅನ್ನಿಸ್ತಾ ಇತ್ತು. ಆದರೆ ಅಪೇಕ್ಷೆನ ನೋಡಿದ್ರೆ ನನಗೆ ಯಾಕೆ ಹಾಗೆ ಅನಿಸೋದಿಲ್ಲ? ಅವಳು ನೋಡಿದ್ರೆ ನನಗೆ ಗೊತ್ತಿಲ್ಲದೆ ಇರೋ ಹಾಗೆ ಏನೋ ಒಂದು ರೀತಿ ಭಾವನೆ ಮೂಡುತ್ತೆ. ಅವಳು ಎಲ್ಲರಾಗೆ ಅಲ್ಲ, ಅವಳು ನೋಡೋಕೆ ಅಮ್ಮನ ಹಾಗಿರೋದಕ್ಕೆ ನನಗೆ ಹೀಗೆಲ್ಲ ಆಗ್ತಿರೋದು ಅಂತ ಕಾಣಿಸುತ್ತೆ ಅಂತ ಅವ್ರ ಅಮ್ಮನ ಫೋಟೋ ನೋಡಿಕೊಂಡು ಹಾಗೆ ಕಣ್ಣು ಮುಚ್ಚಿದ ಸಿದ್ಧಾರ್ಥ್. ರಾತ್ರಿಯೆಲ್ಲ ಎಣ್ಣೆ ಕುಡಿದು ಟೈಟ್ ಆಗಿದ್ರಿಂದ ಸಿದ್ಧಾರ್ಥ್ ಕಣ್ಣು ಬಿಟ್ಟು ನೋಡಿದಾಗ ಬೆಳಗ್ಗೆ 9 ಗಂಟೆ ಆಗಿತ್ತು. ಅಡುಗೆ ಕೆಲಸದ ಶಾಂತಮ್ಮ ಅವರು ಕಾಫಿ ಕಪ್ ಹಿಡ್ಕೊಂಡು ಸಿದ್ಧಾರ್ಥ್ ರೂಮಿಗೆ ಬಂದರು. ಕಾಫಿ ಕಪ್ನ ಟೇಬಲ್ ಮೇಲಿಟ್ಟು ಸಿದ್ಧಾರ್ಥ್ ಕಾಫಿ ತಂದಿದ್ದೀನಿ ಕುಡಿಯಪ್ಪ ಅಂತ ಹೇಳಿ ಕೆಳಗಡೆ ಹೋದರು. ಸಿದ್ಧಾರ್ಥ್ ಕೂಡ ಎಣ್ಣೆ ಕುಡಿದು ತಲೆ ಹಿಡಿದಿದ್ರಿಂದ ಕಾಫಿ ಕಪ್ನ ಕೈಗೆ ತಗೊಂಡು ಕತ್ತು ಎತ್ತಿ ಮಲ್ಕೊಂಡೆ ಹಾಗೆ ಕಾಫಿ ಕುಡಿದು ಎದ್ದು ಬೇಗನೆ ಫ್ರೆಶ್ ಆಗಿ ಕೆಳಗಡೆ ಬಂದ. ಅವನಿಗೆ ಯಾಕೋ ಅಪೇಕ್ಷಾನ ನೋಡಬೇಕು ಅನ್ನಿಸ್ತಾ ಇತ್ತು. ಸೀದಾ ಕಾರ್ಕಿ ತಗೊಂಡು ಕಾಲೇಜ್ ಕಡೆಗೆ ಹೊರಟ. ಕಾಲೇಜ್ಗೆ ಹೋದವನು ಕ್ಲಾಸ್ ರೂಮಿಗೆ ಹೋಗದೆ ಅಪೇಕ್ಷಾ ಬರ್ಬೋದು ಅಂತ ಕಾಯ್ಕೊಂಡು ಗೇಟ್ ಹತ್ರನೇ ಅವನ ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ಕೂತಿದ್ದ. ಆದರೆ ಎಷ್ಟೊತ್ತು ಕಾದರೂ ಅಪೇಕ್ಷಾ ಬರಲೇ ಇಲ್ಲ. ಅವಳು ಬರದೇ ಇರೋದನ್ನು ನೋಡಿ ಅವಳೇನಾದರೂ ಆಗಲೇ ಕ್ಲಾಸ್ ರೂಮಿಗೆ ಹೋಗಿರ್ಬೋದು ಅಂತ ಸೀದಾ ಅವಳು ಕ್ಲಾಸ್ ರೂಮ್ ಹತ್ರ ಓಡಿ ಬಂದ. ಆದರೆ ಅಲ್ಲೆಲ್ಲೂ ಅಪೇಕ್ಷಾ ಬಂದಿರೋ ಹಾಗೆ ಕಾಣಿಸ್ಲಿಲ್ಲ. ಇವಳು ಯಾಕೆ ಇಷ್ಟೊತ್ತಾದರೂ ಬಂದಿಲ್ಲ, ಇಷ್ಟೊತ್ತಿಗಾಗಲೇ ಅವಳು ಬರಬೇಕಿತ್ತಲ್ಲ ಅಂತ ಯೋಚನೆ ಮಾಡಿಕೊಂಡೆ ಅವನ ಕ್ಲಾಸ್ ರೂಮಿಗೆ ಹೋದ ಸಿದ್ಧಾರ್ಥ್.
ಕ್ಲಾಸ್ ರೂಮಿಗೆ ಹೋದ ಸಿದ್ಧಾರ್ಥ್ಗೆ ಯಾಕೋ ಅವತ್ತು ಕ್ಲಾಸ್ ಕೂಡ ತುಂಬ ಬೋರ್ ಅನ್ನಿಸ್ತಾ ಇತ್ತು. ಸ್ವಲ್ಪ ಹೊತ್ತು ಕುತ್ಕೊಂಡ ಸಿದ್ಧಾರ್ಥ್ಗೆ ಅಲ್ಲಿ ಕೂರೋಕ್ಕೆ ಕೂಡ ಆಗಲಿಲ್ಲ. ಸೀದಾ ಎದ್ದು ಕ್ಯಾಂಟೀನ್ಗೆ ಹೋಗಿ ಒಂದು ಕಪ್ ಕಾಫಿ ಕುಡ್ದ. ಅಲ್ಲಿ ಕೂರೋಕ್ಕೆ ಕೂಡ ಬೇಜಾರಾಗಿ ಹೊರಗಡೆ ಬಂದ ಸಿದ್ಧಾರ್ಥ್. ಕಾರ್ ಸ್ಟಾರ್ಟ್ ಮಾಡಿಕೊಂಡು ಎಲ್ಲಿಗೆ ಹೋಗಬೇಕು ಅಂತ ಕೂಡ ಗೊತ್ತಾಗದೆ ಸುಮ್ಮನೆ ಬರ್ತಾ ಇದ್ದ. ಹಾಗೆ ಬರ್ತಾ ಇದ್ದವನ ಕಣ್ಣು ಆಕಸ್ಮಿಕವಾಗಿ ರೋಡಲ್ಲಿ ತಲೆ ಬಗ್ಗಿಸ್ಕೊಂಡು ಹೋಗ್ತಾ ಇದ್ದ ಒಂದು ಹುಡುಗಿ ಮೇಲೆ ಬಿತ್ತು. ಅದು ಬೇರೆ ಯಾರೂ ಅಲ್ಲ, ಅಪೇಕ್ಷಾನೇ. ಅವಳನ್ನು ನೋಡ್ತಾ ಇದ್ದ ಹಾಗೆ ಸಿದ್ಧಾರ್ಥ್ಗೆ ಅವನಿಗೆ ಗೊತ್ತಿಲ್ಲದೇನೆ ಅವನ ಮುಖದಲ್ಲಿ ನಗು ಮೂಡಿತ್ತು. ಆದರೆ ಅವಳು ಮಾತ್ರ ಗಾಬರಿಯಿಂದ ಹೋಗ್ತಾ ಇರೋದನ್ನು ಕಂಡ ಸಿದ್ಧಾರ್ಥ್ ಅವನಿಗೂ ಕೂಡ ಭಯ ಆಯಿತು. ಪಕ್ಕಕ್ಕೆ ಕಾರ್ನ ನಿಲ್ಲಿಸಿ ಸೀದಾ ಹೋಗಿ ಅವಳ ಮುಂದೆ ನಿಂತ್ಕೊಂಡು ಅಪೇಕ್ಷಾ ಅಂತ ಕೂಗ್ದ. ಅವಳು ಅವಳ ಹೆಸರನ್ನ ಯಾರೋ ಕೂಗ್ದಂತೆ ಅನಿಸಿ ಕತ್ತೆತ್ತಿ ನೋಡಿದ್ಲು. ಕತ್ತೆತ್ತಿ ನೋಡಿದವಳಿಗೆ ಒಂದು ಕ್ಷಣ ಗಾಬರಿ ಆಯಿತು. ಅಯ್ಯೋ, ಅವರೇ ಇವರು, ಇವ್ರು ಯಾಕೆ ಮತ್ತೆ ನನ್ನ ಮುಂದೆ ಹೀಗೆ ನಿಂತಿದ್ದಾರೆ ಅಂತ ಅವ್ರ ಮುಖ ಕೂಡ ತಿರುಗಿ ನೋಡದೆ ತಲೆ ತಗ್ಗಿಸ್ಕೊಂಡೆ ಅಲ್ಲಿಂದ ಒಂದೇ ಉಸಿರಿಗೆ ಓಡಿದ್ಲು. ಅವಳು ಹಾಗೆ ಅವನನ್ನು ನೋಡಿ ಗಾಬರಿಯಿಂದ ಅಲ್ಲಿ ಓಡಿದ್ದನ್ನು ಕಂಡ ಸಿದ್ಧಾರ್ಥ್ಗೆ ತುಂಬ ಬೇಜಾರಾಯಿತು. ಅವಳಿಗೆ ಮೊದಲೇ ನನ್ನ ಮೇಲೆ ಒಳ್ಳೆಯ ಅಭಿಪ್ರಾಯ ಇಲ್ಲ, ಈಗ ಮತ್ತೆ ಏನು ಅಂದ್ಕೊಂಡ್ಲು ಅಂತ ಟೆನ್ಷನ್ ಸ್ಟಾರ್ಟ್ ಆಯಿತು. ಹಾಗೆ ಪಕ್ಕದಲ್ಲಿ ಇದ್ದ ಒಂದು ಕಾಫಿ ಶಾಪ್ಗೆ ಹೋಗಿ ಕಾಫಿ ಕುಡಿತಾ ಕುತ್ಕೊಂಡ ಸಿದ್ಧಾರ್ಥ್. ಅವಳ ಮನೆ ಇಲ್ಲೇ ಎಲ್ಲೋ ಹತ್ತಿರದಲ್ಲೇ ಇರ್ಬೋದು, ಅವಳ ಮನೆ ಹತ್ತಿರ ಹೋಗ್ಲಾ ಅಂತ ಅಂದ್ಕೊಂಡ. ಆಮೇಲೆ ಬೇಡ ಬೇಡ, ಅವಳಿಗೆ ಆಮೇಲೆ ನನ್ನಿಂದ ತೊಂದರೆ ಆಗ್ಬೋದು ಅಂತ ಕಾಫಿ ಶಾಪಲ್ಲಿ ಇನ್ನೂ ಒಂದು ಕಪ್ ಕಾಫಿ ಆರ್ಡರ್ ಮಾಡಿ ಫೋನ್ ಹಿಡ್ಕೊಂಡು ಕುತ್ಕೊಂಡ. ಅಪೇಕ್ಷಾ ಮನೆಗೆ ಹೋಗಿ ನೋಡಿದರೆ ಅವ್ರದಕ್ಕೆ ಏನು ತಿಂಡಿ ಮಾಡಿರಲಿಲ್ಲ. ಬರೀ ಗಂಡ ಹೆಂಡತಿಗೆ ಮಾತ್ರ ಮಾಡಿ ತಿಂಡಿ ಮಾಡಿಕೊಂಡು ತಿಂದು ಆಗಲೇ ಪಾತ್ರೆನೆಲ್ಲ ತೊಳೆದು ಕೂಡ ಇಟ್ಬಿಟ್ಟಿದ್ಲು. ಗಂಡ ಹೆಂಡತಿ ಇಬ್ಬರು ಕೂಡ ರೂಮ್ ಸೇರ್ಕೊಂಡಿದ್ರು. ಅದನ್ನು ನೋಡಿದ ಅಪೇಕ್ಷಾ ಬೇಗ ಬೇಗನೆ ಸ್ವಲ್ಪ ತಿಂಡಿ ಮಾಡಿಕೊಂಡು ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಗಂಜಿ ಕೂಡ ಮಾಡಿಕೊಂಡು ಬಾತ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬೇರೆ ಬಟ್ಟೆ ಹಾಕ್ಕೊಂಡು ಸೀದಾ ಆಸ್ಪತ್ರೆ ಕಡೆಗೆ ನಡೆದ್ಲು. ಒಂದು 20 ನಿಮಿಷ ಆಗಿರಬೇಕು ಅಷ್ಟೇ. ಅವಳು ಅದೇ ದಾರೀಲಿ ಕೈಯಲ್ಲಿ ಒಂದು ಬ್ಯಾಗ್ ಹಿಡ್ಕೊಂಡು ತಲೆ ಬಗ್ಗಿಸ್ಕೊಂಡೇ ಅವಸರ ಅವಸರವಾಗಿ ನಡ್ಕೊಂಡು ಬರ್ತಾಯಿದ್ಲು. ಇದನ್ನು ನೋಡಿದ ಸಿದ್ಧಾರ್ಥ್ಗೆ ಏನಾಗಿದೆ ಇವಳಿಗೆ ಅಂತ ಅವನು ಮನಸ್ಸಿನಲ್ಲೇ ಯೋಚನೆ ಮಾಡ್ದ. ಮತ್ತೆ ಹೋಗಿ ಅವಳನ್ನ ಏನಾಗಿದೆ ಅಂತ ಕೇಳಬೇಕು ಅಂದ್ಕೊಂಡ. ಆದರೆ ಅವಳು ತನಗೆ ಹೆದರಿ ಗಾಬರಿಗೊಂಡು ಹೋಗೋದನ್ನು ಕಂಡು ಬೇಡ, ಹೋಗಿ ಕೇಳೋದು ಬೇಡ, ಸುಮ್ಮನೆ ಅವಳನ್ನು ಫಾಲೋ ಮಾಡೋಣ ಅಂತ ಅವಳು ಹಿಂದೆನೇ ಹೋದ. ಅವಳು ಸೀದಾ ಆಸ್ಪತ್ರೆ ಒಳಗಡೆ ಹೋದ್ಲು. ಇವಳು ಯಾಕೆ ಹೀಗೆ ಆಸ್ಪತ್ರೆಗೆ ಹೋಗ್ತಾ ಇದ್ದಾಳೆ, ಏನಾಗಿದೆ ಅಂತ ಅವನು ಕೂಡ ಆಸ್ಪತ್ರೆ ಒಳಗಡೆ ಹೋದ. ಅವಳು ಅವ್ರ ತಂದೆನ ನಿಧಾನವಾಗಿ ಎದ್ದೇಳಿಸಿ ಮೇಲೆ ಕೂರಿಸಿ ಅವರು ಕೂತಲ್ಲಿನೇ ಅವ್ರಿಗೆ ಒಂದು ಪಾತ್ರೆಯಲ್ಲಿ ನೀರು ಹಿಡ್ಕೊಂಡು ಬ್ರಷ್ ಮಾಡಿಸ್ತಾ ಇದ್ಲು. ಅದನ್ನು ಕಂಡ ಸಿದ್ಧಾರ್ಥ್ಗೆ, ಓ ಅಪೇಕ್ಷಾ ತಂದೆ ಅಲ್ವಾ ಇವರು, ಅವರಿಗೆ ಆಕ್ಸಿಡೆಂಟ್ ಆಗಿರೋ ಹಾಗೆ ಕಾಣಿಸ್ತಾ ಇದೆ, ಅದಕ್ಕೆ ಇವಳು ಕಾಲೇಜ್ಗೆ ಬರ್ತಾ ಇಲ್ಲ ಅಂತ ಡೋರ್ ಹತ್ರನೇ ನಿಂತ್ಕೊಂಡು ಅವಳನ್ನ ನೋಡಿಕೊಂಡು ನಿಂತಿದ್ದ ಸಿದ್ಧಾರ್ಥ್.